ಆಗಿದೆ ಅಂತಂದ್ರೆ ಸರ್, ಬರೀ ಸರ್ಕಾರದ್ದು ಗೊಂದಲಗಳು ಮತ್ತೆ ಅಧಿಕಾರ ಹಂಚಿಕೆ, ಸಂಪುಟ ಪುನರಚನೆ ವಿಚಾರ ಇದನ್ನ ಚರ್ಚೆ ಮಾಡ್ತಿದ್ದಾರೆ ವಿನಃ ಅಭಿವೃದ್ಧಿ ಏನಾಗ್ತಾ ಇದೆ, ನಮ್ಮ ಗೆಲ್ಲಿಸಿದಂತಹ ಜನರ ಪರಿಸ್ಥಿತಿ ಏನಾಗ್ತದೆ, ಹಿತಾಸಕ್ತಿಯನ್ನ ಕಾಪಾಡಬೇಕು.
ಹೌದು
ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಜನರಿಂದ ಸರ್ಕಾರವೇ ಹೊರತು ಸರ್ಕಾರದಿಂದ ಜನರ, ಇದನ್ನ ಸರ್ಕಾರ ಮೊದಲು ಅರ್ಥ ಮಾಡ್ಕೊಳ್ಬೇಕು.
ಹೌದು.
ಹೌದು ಸರ್, ಈಗ dk shivakumar ಅವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಹೇಳಿದ್ರು, ನನಗೆ ಬಿಜೆಪಿಯಿಂದ ಆಫರ್ ಬಂದಿದೆ ಅಂತ ಅವರೇ ಹೇಳಿದ್ರು. ಈಗ ಬಿಜೆಪಿಗೆ ಒಂದು ವೇಳೆ ಏನಾದ್ರೂ ಈಗ ಸಿಎಂ ಸ್ಥಾನ ಸಿಕ್ಕಿಲ್ಲ ಕಾಂಗ್ರೆಸ್ನಲ್ಲಿ ಅಂತ ಆದ್ರೆ ಬಿಜೆಪಿಗೆ ಬಂದ್ರೆ ನೀವು ಸೇರ್ಸ್ಕೊಳ್ತೀರಾ?
ನೋಡಿ, ಈಗ ನಾವು JDS ಮತ್ತೆ ಒಂದು ಒಕ್ಕಲಿಗ ಒಂದು ಅತಿ ದೊಡ್ಡ ಬೆಲ್ಟನ್ನು ಹೊಂದಿರತಕ್ಕಂಥ ಜಾತ್ಯತೀತ ಜನತಾದಳ ಜೊತೆ ನಾವು ಮೈತ್ರಿಯಲ್ಲಿದ್ದೀವಿ.
ಹ್ಮ್ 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 ಹ್ಮ್
ಒಂದು ಒಳ್ಳೆಯ ಉತ್ತಮವಾದಂಥ ಮೈತ್ರಿ ಜೊತೆ ಮುನ್ನುಗ್ತಾ ಇದ್ದೀವಿ.
ಹ್ಮ್
ಹಳೆ ಮೈಸೂರು ಭಾಗದಲ್ಲಿ ಇದೇ dk shivakumar ನಂಬ್ಕೊಂಡಿದ್ದಂಥ ವೋಟ್ ಬ್ಯಾಂಕ್ಗಳಿಗೆ ಚಕ್ಕರ್ ಕೊಟ್ಟು ನಾವು ಯಾವ ರೀತಿ ಅವ್ರ ಸ್ವತಃ ತಮ್ಮನನ್ನೇ ನಾವು ಸೋಲಿಸಿ ನಾವು ನಮ್ಮ ಮೈತ್ರಿ ಅಭ್ಯರ್ಥಿಯೊಂದಿಗೆ ಮುಂದೆ ಹೋಗ್ತಾ ಇದ್ದೀವಿ. dk shivakumar ಅವರು ಬರ್ತಾರೆ ಅನ್ನೋದಕ್ಕಿಂತ ಡಿಕೆ ಚನ್ನಪಟ್ಟಣದಲ್ಲಿ ಸೋತಿದ್ದೆ ಬೇರೆ ಸರ್.
ಅರೆ ಚನ್ನಪಟ್ಟಣದಲ್ಲಿ ಸೋತೋಗ್ಬಿಟ್ರಲ್ಲ ಸರ್.
ಚನ್ನಪಟ್ಟಣದಲ್ಲಿ ಯಾವ ಥರ ಸೋತ್ ನಾನು ಹೇಳ್ತೀನಿ.
ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಅವರೇ ಇದ್ರು, ಅನಿತಾ ಕುಮಾರಸ್ವಾಮಿ ಇದ್ರು, ನಿಖಿಲ್ ಅವರಿದ್ರು.
ಚನ್ನಪಟ್ಟಣದಲ್ಲಿ, ಸಂಡೂರಲ್ಲಿ, ಹಾವೇರಿನಲ್ಲಿ ನಾವು ಸೋಲ್ಲಿಕ್ಕೆ ಕಾರಣ ಅವರು ರಾತ್ರೋರಾತ್ರಿ, ನಾಳೆ ಚುನಾವಣೆ ಇದೆ ಅಂತ ಅಂದಾಗ ರಾತ್ರೋರಾತ್ರಿ ಹೆಣ್ಮಕ್ಳ ಅಕೌಂಟ್ಗೆ ಹಾಕಿದಂಥ ಹಣ, ಆ ಹಣದಿಂದ ಒಂದು ಆಮಿಷದಿಂದ ನಾವು ಚನ್ನಪಟ್ಟಣ ಚುನಾವಣೆಯಲ್ಲಿ ಸೋತೋ, ಅದನ್ನು ನಾವು ಒಪ್ಕೊಳ್ತೀವಿ.
ಹ್ಮ್ ಹ್ಮ್
ಆ ಆಮಿಷವನ್ನು ಅವರು ಹಾಕ್ಲಿಲ್ಲ ಅಂತಂದಿದ್ರೆ ನಾವು ಆರಾಮಾಗಿ ಗೆಲ್ತಾ ಇದ್ದೋ. ಮತ್ತು ಅದ್ರ ಜೊತೆಗೆ dk shivakumar ಅವರೇ, ನೀವು BJPಗಾನ ಬನ್ನಿ, ಮತ್ತೊಂದು ಕಾನ ಬನ್ನಿ, ಫಸ್ಟ್ ನಿಮ್ಮ ಜೊತೆ ಎಷ್ಟು ಸಂಖ್ಯೆ ಇದ್ದಾರೆ ಹೇಳಿ ದಯಮಾಡಿ.
ಹ್ಮ್ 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 ಹ್ಮ್
ಆಫ್ಟರ್ ಕುಣಿಗಲ್ ರಂಗನಾಥ್ ಬಿಟ್ರೆ, HC Balakrishna ಬಿಟ್ರೆ, ಶಿವಗಂಗಾ ಬಸವರಾಜ್ ಬಿಟ್ರೆ, ಇಕ್ಬಾಲ್ ಹುಸೇನ್ ಬಿಟ್ರೆ, ಮೋರ್ ದೆನ್ 5 to 6 members ಬಿಟ್ರೆ ನಿಮ್ಮ ಜೊತೆ ಎಷ್ಟು ಜನ ಇದ್ದಾರೆ ಸಂಖ್ಯೆ ಅಂತೇಳಿ.
ಹ್ಮ್ ಹ್ಮ್
ನೀವು ಬರ್ಬೇಕಂತಂದ್ರೆ ನಿಮ್ಮ ಜೊತೆ ಸಂಖ್ಯೆ ಇರಬೇಕು. ಅಕಸ್ಮಾತ್ ನಿಮ್ಮ ಬಳಿ 50 ಸಂಖ್ಯೆ ಅಥವಾ 60 ಸಂಖ್ಯೆ ಇದ್ದಿದ್ರೆ ಇವತ್ತು ಯಾವ್ದಾದ್ರು ಒಂದು ರೆಸಾರ್ಟ್ ಒಳಗಡೆ ಕುಂಡಿಸ್ಕೊಂಡು ಸಿದ್ದರಾಮಣ್ಣ ನೀ ಕೆಳಗಡೆ ಕಿಳಿ ಅಂತ ಹೇಳಿರೋರು ಇವರು.
ಹ್ಮ್
ರೆಸಾರ್ಟ್ ರಾಜಕಾರಣ ಸ್ಟಾರ್ಟ್ ಆಗಿರೋದು. ಇದುವರೆಗೂ ಸಹ ಯಾರು ರೆಸಾರ್ಟಿಗೆ ಶಿಫ್ಟ್ ಆಗಿಲ್ಲ ಅಂತಂದ್ರೆ ಅರ್ಥ dk shivakumar ಅವ್ರ ಹತ್ರ ಸಂಖ್ಯೆ ಇಲ್ಲ ಅಂತ.
ಓಕೆ.
ಆದ್ರಿಂದ dk shivakumar ಅವರು BJPಗೂ ಬರೋದಿಲ್ಲ. ಮತ್ತೆ ಇನ್ನೊಂದೇನು ಅಂತಂದ್ರೆ ಇವತ್ತಿನ DK ಶಿವಕುಮಾರ್ನ ಈ ಪರಿಸ್ಥಿತಿಗೆ ಕಾರಣ ನಮಗೆ ಗೊತ್ತಿಲ್ಲ. ಹೇಳ್ತಾ ಇದ್ದಾರೆ ರಾಹುಲ್ ಗಾಂಧಿ, ಮೊನ್ನೆ ರಾಹುಲ್ ಗಾಂಧಿ ಹತ್ರ ಸಿದ್ದರಾಮಯ್ಯನವರು ಹೋಗಿದ್ರು, dk shivakumar ಅವರು ಹೋಗಿದ್ರು, ಇಬ್ರು ಹೋಗಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯನವರು ಮಾತ್ರ ಒಳಗಡೆ ಬಿಡ್ಕೊಂಡ್ರು, dk shivakumar ಅವ್ರನ್ನ ಒಳಗಡೆ ಬಿಡ್ಕೊಳ್ಳಿಲ್ಲ ಅಂತೇಳಿ.
ಹ್ಮ್ ಹ್ಮ್
dk shivakumar ಅವರು ಇಷ್ಟೊಂದು ವೀಕ್ ಆಗಿದಾರ ಅಂತೇಳಿ ನಾವು ಯೋಚನೆ ಮಾಡಬೇಕಾಗತ್ತೆ. ಮತ್ತೆ ಯಾಕೆ ಕಾರಣ ಅಂತಂದ್ರೆ ನೋಡಿ, ಮೊದಲಿಂದಲೂ ಸಹ dk shivakumar ಅವರು, ಸೋನಿಯಾ ಗಾಂಧಿ ಅವರು ಮತ್ತೆ ಇನ್ನ KC Venugopal, Surjewala ಇವ್ರ ಪರ ಇರ್ತಕ್ಕಂಥವ್ರು, ಇವ್ರ ಪರ ಬ್ಯಾಟಿಂಗ್ ಬೀಸ್ತಾರೆ.
ಹ್ಮ್
ರಾಹುಲ್ ಗಾಂಧಿ ಅವರು dk shivakumar ಅವ್ರ ಪರ ಇಲ್ಲ ಅಂತಕ್ಕಂಥದ್ದು ಮೊದಲಿಂದಲೂ ನಮಗೆ ಗೊತ್ತಿರ್ತಕ್ಕಂಥ ಸತ್ಯ.
ಹ್ಮ್
ಆದ್ರೆ ದಿನ ಕಳೆದಂತೆ ಸೋನಿಯಾ ಗಾಂಧಿ ಅವರು ತೆರೆಮರೆಗೆ ಸೆಳೀತಾ ಇದ್ದಾರೆ. ಅವರ ಆರೋಗ್ಯದ ಕಾರಣ ಇರ್ಬೋದು, ವಯಸ್ಸಿನ ವಯೋಸಹಜ ಒಂದು ಸಮಸ್ಯೆಗಳ ಕಾರಣ ಇರ್ಬೋದು, ತೆರೆಮರೆಗೆ ಸೆಳೀತಾ ಇದ್ದಾರೆ. ಒಂದು ಯಾವಾಗ ಸೋನಿಯಾ ಗಾಂಧಿ ತೆರೆಮರೆಗೆ ಸೆಳೀತಾ ಇದ್ದಾರೋ ಈಗ dk shivakumar ಅವರ ಒಂದು ವರ್ಚಸ್ ಕಮ್ಮಿ ಆಗ್ತಾ ಇದೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಚರ್ಚೆ ನಡೀತಾ ಇದೆ. dk shivakumar ಅವರು ಮಾತಿನ ಬರದಲ್ಲಿ ವಿಧಾನಸೌಧದಲ್ಲಿ ನಿಂತ್ಕೊಂಡು ಪಾಪ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳ್ಬಿಟ್ರು. ಅವರೇನು ಅದೇನು ದೊಡ್ಡ ದೇಶ ವಿರೋಧಿ ಒಂದು ಘೋಷಣೆ ಅಂತೂ ಅಲ್ಲ, ಅದು ವಾಕ್ಯನೂ ಅಂತ ಅಲ್ಲ.
ಹ್ಮ್
ಮಾತೃಭೂಮಿಗೆ ನಮಸ್ತೆ ಅಂತ ಹೇಳಿದತಕ್ಕಂಥ ಒಂದು ಪದ. ಆ ಪದ ಪಾಪ ಯಾವಾಗಲೂ ಸಹ ಒಂದು ಮೃದು ಧೋರಣೆ, ಭಯೋತ್ಪಾದಕರ ಪರವಾಗಿ ಮೃದು ಧೋರಣೆ ಹೊಂದಿರತಕ್ಕಂಥ ರಾಹುಲ್ ಗಾಂಧಿ ಅವರಿಗೆ ಅದು ತಪ್ಪಾಗಿ ಕಾಣಿಸ್ಬಿಟ್ಟಿದೆ.
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ dk shivakumar ಅವ್ರನ್ನ ಅಂತರ ಕಾಯ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಮಾತು ಬರ್ತಾ ಇದೆ.
ಹ್ಮ್
ಸೊ ಅದು ಇರ್ಬೋದು. ಮತ್ತೆ ರಾಹುಲ್ ಗಾಂಧಿ ಅವ್ರ ಬಗ್ಗೆನೂ ಹೇಳಬೇಕು ಮೇಡಮ್. ಈ ಕಾಂಗ್ರೆಸ್ ಯಾವ ರೀತಿ ಭಯೋತ್ಪಾದಕರನ್ನ ಪೋಷಿಸ್ತಾ ಇದೆ, ಭಯೋತ್ಪಾದಕರ ಪರವಾಗಿ ನಿಂತ್ಕೊಂಡಿದೆ ಅಂತಕ್ಕಂಥದ್ದು ನಾನು ಒಂದು ನಿಮಿಷದಲ್ಲಿ ಹೇಳ್ತೀನಿ ನೋಡಿ.
ಹ್ಮ್
2016ನೇ ಇಸ್ವಿ, 2006ನೇ ಇಸ್ವಿಲಿ ಅನ್ಸುತ್ತೆ, ಅವತ್ತು ಮನಮೋಹನ್ ಸಿಂಗು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಾರೆ. ಹಫೀಜ್ ಸೈಯದ್ ಅಂತಕ್ಕಂಥ ಒಬ್ಬ ವ್ಯಕ್ತಿ 1990ರಲ್ಲಿ 4 ಜನ IAF ಆಫೀಸರ್ಸ್ಗಳನ್ನ, ಅಂದ್ರೆ ಈ ಸೈನ್ಯದ ಆಫೀಸರ್ಸ್ಗಳನ್ನ ಹೊಡೆದಾಕಿರ್ತಾನೆ.
ಹ್ಮ್
ಸೊ ಆತನ ಹಫೀಜ್ ಸೈಯದ್ ಅಂತಕ್ಕಂಥ ವ್ಯಕ್ತಿನ ಇದೇ ಮನಮೋಹನ್ ಸಿಂಗ್ ರವರು PM ಕಚೇರಿ ಕರ್ಸ್ಕೊಂತಾರೆ. ನೀನ್ ದಯಮಾಡಿ ಬರಬೇಕು PM ಕಚೇರಿ, ನನ್ನ ಕಚೇರಿಗೆ ಬರಬೇಕು ಅಂತೇಳಿ.
ಹ್ಮ್
ಯಾವ ರೀತಿ ಅಂದ್ರೆ, ಯಾವ ಸೈನಿಕರು ಆತನ ಮೇಲೆ ಹೋರಾಟ ಮಾಡಿದ್ರೋ, ಯಾವ ಸೈನಿಕರು ಅವನ ಬಂದೂಕು ಇಟ್ಕೊಂಡು ನಿಂತಿದ್ರೋ, ಆ ಸೈನಿಕರ ಸೆಕ್ಯೂರಿಟಿನಲ್ಲಿ PM ಆಫೀಸ್ಗೆ ಕರ್ಕೊಂಬಂದು ಅವನಿಗೆ ಹೂನಾರ ಹಾಕಿ ಊಟ ತಿನ್ನಿಸಿ, ಬಿರಿಯಾನಿ ತಿನ್ನಿಸಿ, ಶಾಂತಿ ಸೌಹಾರ್ದತೆಯಿಂದ ಇರೋಣ ಅಂತ ಕಳ್ಸ್ಕೊಂಡು ಕೊಡ್ತಾರೆ.
ಹ್ಮ್ ಹ್ಮ್ ಸರಿ.
ಇದು ಕಾಂಗ್ರೆಸ್ನ ಮನಸ್ಥಿತಿ.